Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಏನು ಹೇಳಾಕ್ತೀನಪ್ಪ ಅಂತಂದ್ರೆ, ಎಲ್ಲರಿಗೂ ಈಗ ನಾಳೆ ಹುಣ್ಣಿಮೆಯಿಂದ ಚಾಲು ಆಗುವಂಥ ಒಂದು ವಿಶೇಷ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, ಅದು ಜ್ಯೋತಿರ್ಲಿಂಗದಲ್ಲಿ ಒಂದಾದಂಥ ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ಯಾತ್ರೆ. ಆ ಯಾತ್ರೆಗೆ ಹೋಗೋರು, ಕಾಲ್ನಡಿಗೆ ಹೋಗೋರು ಕಾಲ್ನಡಿಗೆಯಿಂದ ಹೋಗ್ತಾರೆ. ಮತ್ತು ಇನ್ನು ಕಾಲ್ನಡಿಗೆಯಿಂದ ಹೋಗೋರಿಗೆ ಒಂದಿಷ್ಟು ಜನರಿಗೆ ಮೂಟ ದರ್ಶನ ಸಿಗೋದಿಲ್ಲ, ಒಂದಿಷ್ಟು ಜನರಿಗೆ ಅದು ಭಾಳ ವಿಶೇಷವಾದಂಥ ರೀತಿಯಿಂದ ಒಂದು ದರ್ಶನ ಆಗ್ತದಂತ ಹೇಳ್ಬೋದು. ಇದು ಮಲ್ಲಿಕಾರ್ಜುನ ಶಕ್ತಿಪೀಠ ಅಂಥೇಳಿ ಈ 52 ಶಕ್ತಿಪೀಠಗಳಲ್ಲಿ ಮಲ್ಲಿಕಾರ್ಜುನ ಕೂಡ ಒಂದು. ತನ್ನ ಪತ್ನಿ ಸತೀದೇವಿಯ ಅಗ್ನಿಗೆ ಹಾರಿ ಪ್ರಾಣತ್ಯಾಗ ಮಾಡಿದ ಸಂದರ್ಭದಲ್ಲಿ ಶಿವನ ಕೋಪದಿಂದ ಸತಿಯನ್ನು ಸುಟ್ಟು ದೇಹವನ್ನು ಹಿಡಿದುಕೊಂಡು ವಿನಾಶದ ನೃತ್ಯವನ್ನು ನರ್ತಿಸುತ್ತಾನೆ. ಆ ಒಂದು ಸಮಯದೊಳಗೆ ಆ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಳಸಿಕೊಂಡು ಸತಿದೇಹವನ್ನು ತುಂಡಾಗಿ ಕತ್ತರಿಸ್ತಾನೆ. ಮತ್ತು ಆ ದೇಹದೊಳಗೆ ಭೂಮಿಗೆ ಬಿದ್ದ ಪೂಜನೀಯ ಸ್ಥಳಗಳಾಗಿ, ಶಕ್ತಿಯ ಆರಾಧನೆಗಳಾಗಿ ಒಂದು ಆ ಸ್ಥಳಗಳು ಮಾರ್ಪಟ್ಟವ. ಇದನ್ನು ಶಕ್ತಿಪೀಠಗಳಲ್ಲಿ ಎಂದು ಕೂಡ ಕರೆಯಲಾಗುತ್ತೆ. ಸತೀದೇವಿಯ ಮೇಲ್ದುಟಿಯು ಈ ಒಂದು ಶ್ರೀಶೈಲದ ಮಲ್ಲಿಕಾರ್ಜುನ ಮೇಲೆ ಬಿದ್ದಿದೆ ಎಂದು ಹೇಳಲಾಗುತ್ತೆ. ಆದ್ದರಿಂದ ಹಿಂದೂಗಳಿಗೆ ಈ ಒಂದು ಮಲ್ಲಿಕಾರ್ಜುನನ ಹೆಚ್ಚು ಪವಿತ್ರ ಸ್ಥಳವಾಗಿ ಎಲ್ಲರಿಗೆ ಈ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ವಿಶೇಷವಾಗಿ ಎಲ್ಲರ ಒಂದು ಹರಸ್ತಾನ ಅಂತ ಒಂದು ನಂಬಿಕೆ ಐತೆ. ಆ ಕಾರಣಕ್ಕಾಗಿ ಈ ಒಂದು ಯುಗಾದಿಯ ಸಮಯದೊಳಗೆ ಈ ಒಂದು ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗೋದಂಥ ಒಂದು ವಾಡಿಕೆ ಐತಿ. ಶ್ರೀಶೈಲ ಮಲ್ಲಯ್ಯಗೆ ಅಂತ ಹೊಕ್ಕಾರಲ್ಲ, ಹೋಗ್ಬೇಕಾತಪ್ಪ ಅಂತಂದ್ರೆ ವಿಶೇಷವಾಗಿ ಅವ್ರು ಮೊದಲು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಎಲ್ಲರೂ ಆ ಒಂದು ಶ್ರೀಶೈಲ ಮಲ್ಲಿಕಾರ್ಜುನಿಗೆ ದರ್ಶನ ಆಗ್ಬೇಕಲ್ಲ, ಅದಕ್ಕೆ ಇನ್ನೂ ಒಂದು ಆಸೆ ಇರ್ತದೆ. ಬರೀ ದರ್ಶನ ಅಷ್ಟೇ ಆಗೋದಲ್ದ, ನಾವು ಆ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗವನ್ನು ಮುಟ್ಟಿ ನಮಸ್ಕರಿಸಬೇಕು ಅನ್ನೋ ಒಂದು ಎಷ್ಟೋ ಜನರ ಒಂದು ಕನಸಾಗಿರ್ತದೆ. ಆ ಕನಸಿನ ಪ್ರಕಾರ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಆ ಮೂಟ ದರ್ಶನ ಎಲ್ಲಿಂದ ಎಲ್ಲಿವರೆಗೆ ಇರ್ತೈತೆ ಅಂದ್ರೆ 17ನೇ ತಾರೀಕಿಂದ ಪ್ರಾರಂಭವಾಗ್ತತೆ. 17ನೇ ತಾರೀಕಿಂದ ಪ್ರಾರಂಭವಾಗಿ ಮುಂದೆ ಅದು 26ನೇ ತಾರೀಕಿನೊಳಗೆ ಈ ಒಂದು ಮೂಟ ದರ್ಶನ ಇರ್ತದೆ. ಇಲ್ಲಿ ವಿಶೇಷವಾಗಿ ಹೇಳೋದು ಏನಪ್ಪ ಅಂತಂದ್ರೆ, ಕಾಲ್ನಡಿಗೆಯಲ್ಲಿ ಹೋಗೋರು ಈ ಒಂದು ಸಮಯದೊಳಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಮ ಮೂಟ ದರ್ಶನ ಆಗೇ ಆಗ್ತದೆ. ಮತ್ತು ಈಗ ನಾವು ಪರ್ಸ್ನಲ್ ವೆಹಿಕಲ್ ತೊಗೊಂಡು ಏನು ಹೋಗ್ತಿರ್ತೀವಲ್ಲ ಸ್ನೇಹಿತರೆ, ಹೋಗುವಂಥವ್ರು ಎಲ್ಲರೂ ಅವಶ್ಯವಾಗಿ 17ರಿಂದ 26ನೇ ತಾರೀಕಿನೊಳಗಡೆ ಹೋಗಿ ಆ ಒಂದು ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗವನ್ನು ಮುಟ್ಟಿ ನಮಸ್ಕರಿಸಿ ನಿಮ್ಮ ಹರಕೆಗಳನ್ನು, ಆ ಒಂದು ಕೋರಿಕೆಗಳನ್ನು ಆ ಲಿಂಗಕ್ಕೆ ಆ ಒಂದು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂಥ ಲಿಂಗಕ್ಕೆ ಕೋರಿಕೆ ಇಟ್ಟಿದ್ದಾತಂದ್ರೆ ನಿಮ್ಮ ಕೋರಿಕೆಗಳು ಈಡೇರ್ತಾವ ಅನ್ನೋ ಒಂದು ಬಲವಾದ ನಂಬಿಕೆ ಕಾರಣಕ್ಕಾಗಿ ಈ ಒಂದು ಮಠದರ್ಶನ 17ನೇ ತಾರೀಕಿಂದ 26ನೇ ತಾರೀಕಿನವರೆಗೆ ಇರ್ತದೆ. ಮುಂದೆ 4 ಹಂತದೊಳಗೆ ದರ್ಶನ ಇರ್ತದೆ. ಒಂದು ಮಠ ದರ್ಶನ, ಅಲಂಕಾರ ದರ್ಶನ, ಹಿಂಗೆ ದರ್ಶನಗಳೇ ಇರ್ತಾವೆ. ಅದಕ್ಕೆ ಒಂದು 17ನೇ ತಾರೀಕಿಂದ 26ನೇ ತಾರೀಕಿನೊಳಗೆ ಈ ಮಠ ದರ್ಶನ ಇರ್ತಾ ಹೋಗ್ರಿ. ಮತ್ತು ಅದ ನಂತರ ಏನು ಮಾಡ್ತಾರೆ ಅಂತ ಅನ್ಬೋದು. ಅದಾದ ನಂತರ ಅಲಂಕಾರ ದರ್ಶನ ಅಂದ್ರೆ ದೂರ ನಿಂತ ನೀವು ನಮಸ್ಕಾರ ಮಾಡ್ಕೊಂಡು ಬರ್ಬೇಕಾಗತ್ತೆ. ಅದು 27ನೇ ತಾರೀಕಿಂದ 30ನೇ ತಾರೀಕಿನವರೆಗೆ ಇರ್ತದೆ ನೋಡಿ ಸ್ನೇಹಿತರೆ. ಅದಕ್ಕೆ ನೀವು ಈ ಸಮಯದೊಳಗೆ ಹೋಗಿ ಆ ಮಲ್ಲಿಕಾರ್ಜುನನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.